ಯಾವ ರೀತಿಯ ಕೈಗಾರಿಕೆ ಉದ್ದಿಮೆಯನ್ನು ನೀನು ಸ್ಥಾಪನೆ ಮಾಡ್ತೀಯ? ಎಷ್ಟು ಜನರಿಗೆ ಉದ್ಯೋಗ ಕೊಡ್ತೀಯ? ಎಷ್ಟು ನೀನು ಈ ಬ್ಯಾಟರಿಗಳನ್ನು ತಯಾರು ಮಾಡ್ತೀಯ? ಏನ್ ನಿನಗೆ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಮಾರ್ಕೆಟ್ ಇದೆ ಹೇಳ್ಬೇಕು. ಎಲ್ಲಿದೆ ಒಂದು ಪ್ರಾಜೆಕ್ಟ್ ರಿಪೋರ್ಟ್? ಯಾರು ಪ್ರಾಜೆಕ್ಟ್ ರಿಪೋರ್ಟ್ ಪರಿವೀಕ್ಷಣೆ ಮಾಡಿರೋದು? ಪರಿವೀಕ್ಷಣೆ ಮಾಡಿದ್ರೆ ನೀನು ಎಂಬತ್ತೆಂಟು ಎಕರೆ ಯಾವ ಕೊಟ್ಟಿದ್ದು? ಅದಕ್ಕೆ ಕಾನೂನು ಇಲ್ವಾ? Industrial Karnataka Industrial Development Board Act ಅಂತ ಸಿಕ್ಸ್ಟಿ ಸಿಕ್ಸ್ ನಲ್ಲಿ ಇದೆ. ಅದಕ್ಕೆ ರೆಗ್ಯುಲೇಷನ್ಸ್ ಇದೆ. ರೆಗ್ಯುಲೇಷನ್ ಏನಿದೆ? ಏಳು ಎಲ್ಲೇದು ಅರ್ಜಿ ಹಾಕ್ಬೇಕಾಗಿದೆ, ರಿಜಿಸ್ಟರ್ ಮಾಡಬೇಕಾಗಿದೆ, ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ಬೇಕಾಗಿದೆ, ಅದನ್ನೆಲ್ಲ ಸರಿಯಾಗಿ ಎಕ್ಸಾಮಿನ್ ಮಾಡಬೇಕಾಗಿದೆ, ಜುನೈನ್ ಆಗಿದೆಯಾ ಇಲ್ವಾ ಅಂತ. ಈ ಫ್ಯಾಕ್ಟರಿ ಅವನಿಗೆ ಎಲ್ಲಿ ಎಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪೀಣ್ಯ ಇಂಡಸ್ಟ್ರಿಯಲ್ ಎಸ್ಟೇಟ್ ನಲ್ಲಿ ಎಷ್ಟು ಕೊಟ್ಟಿದ್ದೀರಿ, ತುಮಕೂರಿನಲ್ಲಿ ಎಷ್ಟು ಕೊಟ್ಟಿದ್ದೀರಿ, ಬೇರೆ ಬೇರೆ ಕಡೆ ಎಷ್ಟು ಕೊಟ್ಟಿದ್ದೀರಿ ಹೇಳ್ಬೇಕಲ್ಲ. ಅಂದ್ರೆ ಮಂತ್ರಿನೇ ಕೊಟ್ಬಿಡುವ? ಅದಕ್ಕೊಂದು ಸಮಸ್ಯೆ ಇದೆ ಅಲ್ಲಿ. ಒಂದು ಕೆಇಡಿಬಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್, ಕೆಇಡಿಬಿಗೆ ಒಂದು ಸೆಕ್ರೆಟರಿ, ಕೆಇಡಿಬಿಗೆ ಅಲ್ಲಿ ಸಿಇಒ, ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್. ಅಂದ್ರೆ ಎರಡು ಸಾವಿರ ಎಕರೆ ಜಮೀನನ್ನ ಯಾರ್ಯಾರು ಕೊಟ್ಟಿದ್ದೀರಿ ಅಂತ ಹೇಳಿ ಪಾರದರ್ಶಕವಾಗಿ ಜನರಿಗೆ ಯಾಕೆ ನೀವು ತಿಳಿಸಲಿಲ್ಲ ಹೇಳಿ? ಇವತ್ತು ಎಲ್ಲಿ ನಿನ್ನ ಲ್ಯಾಂಡ್ ಬ್ಯಾಂಕ್ ಅಲ್ಲಿ, ನಿನ್ನ ರಿಕಾರ್ಡ್ ಅಲ್ಲಿ ಕೊಡಿ ನಮ್ಗೆ. ನಮ್ಗೆ ಹಕ್ಕಿದೆ ನಿಮ್ಮನ್ನು ಕೇಳಕ್ಕೆ. ಇವೆಲ್ಲ ಕೇಳಕ್ಕೆ ಯಾರು ಇರ್ಲಿಲ್ಲ ಹಿಂದೆ, ನಾವಿದ್ದೀವಿ ಇವಾಗ ಕೇಳ್ತಿದ್ವಿ, ನಿಮ್ಮನ್ನ ಕೇಳ್ತಿದ್ವಿ, ಕೊಡ್ಬೇಕು. ಮಂತ್ರಿ ಮುಖ್ಯಮಂತ್ರಿ ಕೇಳಬೇಕು ಮಂತ್ರಿ ಸಭೆಯಲ್ಲಿ. ನೆಕ್ಸ್ಟ್ ಅದಕ್ಕೆಲ್ಲ ಉತ್ತರ ಇಲ್ಲ ಅಂದ್ರೆ ನೋಟಿಫಿಕೇಶನ್ ಹಾಕಿಬಿಟ್ಟಿದ್ವಿ. ಏನ್ ನೋಟಿಫಿಕೇಶನ್ ಹಾಕ್ಬಿಟ್ರೆ ಅದೊಂದು ಕಾಗದ ಅಷ್ಟೇ. ನಮ್ಮನ್ನು ಕೇಳಿ ಹಾಕಿದಪ್ಪ ನೀನು notification. K E D B act, K E D B act ಕೆಳಗಡೆ ಇನ್ನೊಂದು ಆಕ್ಟ್ ಬಂದಿದೆ. ಇನ್ನೊಂದು ಆಕ್ಟ್ ಇನ್ನೊಂದು ಏಯ್ಟೀನ್ ನೈನ್ಟಿ ಫೋರ್ ಆಕ್ಟ್. ಇದು ಆಂಗ್ಲರು ಮಾಡಿದ್ದು, ಬ್ರಿಟಿಷರು ಕೊಳ್ಳೆ ಹೊಡ್ಕೊಂಡು ಹೊರಟೋಗ್ಬಿಟ್ರು ಅವರು. ಈ ಕಾಯ್ದೆ ಇಲ್ಲಿವರೆಗೂ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರವರೆಗೂ ಇತ್ತು ಈ ಕಾಯ್ದೆ. ಮನಮೋಹನ್ ಸಿಂಗ್ ಹನ್ನೆರಡು ಹೇಳಿದ್ರಲ್ಲ, ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಅಷ್ಟೇ. ಅಂದ್ರೆ ಕಾಂಗ್ರೆಸ್ ಸಂಸತ್ ಸದಸ್ಯರು, ಲೆಫ್ಟಿಸ್ಟು, ಎಲ್ಲ ರೈತ ಪರ ಇರ್ತಕ್ಕಂಥ ಕಾಳಜಿ ಇರ್ತಕ್ಕಂಥವ್ರು ಹೇಳ್ತಾ ಇದ್ರು, ರೈತರು ಇಡೀ ದೇಶದ ಉದ್ದಕ್ಕೂ ಕೂಡ ಅಕ್ವಿಸಿಷನ್ ಆಗೋಗ್ಬಿಟ್ಟು ಭೂಮಿನ ಕಬಳಿಸಿಕೊಂಡು ಪರಿಹಾರ ಕೊಡದೆ ನ್ಯಾಯಾಲಯಗಳಿಗೆ ಅಟ್ಟಿ ನಮ್ಮಂತ ನ್ಯಾಯಾಧೀಶರು ಮೂವತ್ತು ವರ್ಷ ನಲವತ್ತು.